Survey number 89/18 ಇದು. ನಮ್ಮದೇ ಜಾಗದಲ್ಲಿ ಬಂದು ಈ ಥರ ದೇವಸ್ಥಾನ ಕಟ್ಕೊಂಡು ಅದನ್ನ BSP ಮಂಜು ಅಂತ
ಕಾನೂನಲ್ಲಿ ಹೇಳಿದ್ದಾರೆ ಬೇರೆಯವ್ರದಕ್ಕೆ ಕಬಳಿಸ್ಕೊಂಡು ತಿನ್ನಕ್ಕೆ ಅವನಿಗೆ.
ವಾಮಾಚಾರ ಮಾಡಿಬಿಡ್ತೀನಿ ನಿಮಗೆ, ನಿಮಗೂ ಮಾಡಿಬಿಡ್ತೀನಿ, ಪೊಲೀಸವ್ರಿಗೂ ಮಾಡಿಬಿಡ್ತೀನಿ, ರಕ್ತ ಹಾಕೊಂಡು ಸಾಯ್ಬೇಕಿಲ್ಲ ನೀವು.
ಚಪ್ಪಲಿ ಅಲ್ವಾ, ಅದೇ ತಿಂದು ಬಂದಿದ್ದಾನೆ ಅವನು. ಒಂದು 5,000 10,000 ಕೊಡ್ತೀನಿ ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ದಾನೆ.
ನಮ್ಗೆ ಏಮಿಟ್ తెలియకుండా కాదు, ಇವಾಗ ಬಂದಿದ್ರಲ್ಲ ನ್ಯಾಯವಾಗಿ ಲೀಗಲ್ ನಮ್ಗೆ ಬಂತ ತಾನೆ.
నేను మీ దాంట్లో లేదు. ಎಲ್ಲ ಮಾರೋದೆಲ್ಲ ಕೆಂಚಪ್ಪ ಅಂತ ಹೇಳ್ತಾರೆ. ನಾನು ಅವ್ರು ಹೇಳ್ತಾ ಇದ್ದಾರೆ ಚೆಕ್ ಅವಾಗ ಚೆಕ್ ಬಂದಿ ಆಗಿದೆ ಅಲ್ವಾ?
ನಾನು ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಇವಾಗ ಇಷ್ಟು ಡೀಟೇಲ್ಸ್ ಆ ಅಮ್ಮನು ಬಾಯಿಂದ ಒಂದು ಮಾತು ಬರ್ತಾ ಇಲ್ಲ, ಇದನ್ನೆಲ್ಲ ಹೇಳ್ತಾವನೆ.
ಚೆಕ್ ಬಂದಿದೆಯಲ್ಲ ಸರ್, ಅದಕ್ಕೆ ಚೆಕ್ ಬಂದಿತ್ತ ತಾನೆ.
ಇಟ್ಕೊಂಡು ನೀವು ಬಾಡಿಗೆಗಿದ್ದೀರಾ ಇಲ್ಲಿ ಇವಾಗ?
ಅವರ ಬಾಡಿಗೆ ಇಲ್ಲ, ಅವ್ರದೇ ಆಸ್ತಿ, ಅವ್ರ ಹತ್ರ ನಾವು ವಾರ ಪೂಜೆ ಮಾಡಕ್ ಬರ್ತೀವಿ ಅಷ್ಟೇ.
ನೀ ಕೆಲಸ ಮಾಡ್ತಾ ಇದೀಯಾ?
ಮೋಸ ಆಗಿದೆ ಸರ್, ನಾವು ಅನ್ಯಾಯ ಆಗಿದೆ ನಮ್ಗೆ.
చెప్ప ನಾವು
ಬಂದ.
ಏನ್ ಕೊಟ್ಟು ಅವನು ಇಷ್ಟೆಲ್ಲ ಮಾಡ್ಕೊಂಡಿದ್ದಾನೆ? ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ.
ದೇಶದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರಿ ಬೆಂಗಳೂರು. ಬೆಂಗಳೂರು ಇದು IT BT city, ಇದು ಕಾಸ್ಮೋಪಾಲಿಟನ್ ಸಿಟಿ. ಬೆಂಗಳೂರಿನಲ್ಲಿ ಎಂತವರು ಕೂಡ ಇಲ್ಲೊಂದು ಜಾಗ ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ. ನಾವು ಈ ಹಿಂದೆ ಹಲವು ರೀತಿಯಾದಂತಹ ಭೂ ಕಬಳಿಕೆಗಳು ಅಥವಾ ಭೂಮಿಗಳನ್ನ ಮೋಸ ಮಾಡುವಂತಹ ಸ್ಟೋರಿಗಳನ್ನ ಬೇರೆ ಬೇರೆ ರೀತಿಯಾಗಿ ತೋಳ್ಬಲ, ಹಣಬಲ ಬಳಸಿ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡಂತವ್ರದ್ದು ಕತೆ ಕೇಳಿದ್ವಿ. ಇಲ್ಲೊಬ್ಬ ಆಸಾಮಿ ವಾರಕ್ಕೆ ಮಾಡ್ಕೋತೀನಿ ಅಂತ ಹೇಳಿ ಬಂದು ಈಗ ಜಾಗನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾನೆ. ಅವರನ್ನ ವಾಮಾಚಾರ ಮಾಡೋದು, ಅವರ ಮನೆಯಲ್ಲಿ ಆರೋಗ್ಯವನ್ನ ಹಾಳು ಮಾಡುವಂತದ್ದು, ಇಲ್ಲಿ ಯಾರೇ ಬಂದ್ರು ಕೂಡ ನಾನು ಬಿಡೋದಿಲ್ಲ, ವಾಮಾಚಾರ ಮಾಡಿ ನನ್ನ ಮನೇಲಿ ಕೂರಿಸ್ತೀನಿ ಅಂತ ಧಮಕಿಗಳನ್ನ ಹಾಕಿ ಈ ಒಂದು ಮೂಢನಂಬಿಕೆಯನ್ನೇ ಬ್ರಹ್ಮಾಸ್ತ್ರವನ್ನಾಗಿಸಿಕೊಂಡಿರುವಂತ ಆಸಾಮಿ ಇವನು ಐನಾತಿ ಆಸಾಮಿ ಇಲ್ಲೊಂದು ಅಮಾಯಕ ಕುಟುಂಬವೊಂದಕ್ಕೆ ಮೋಸ ಮಾಡ್ತಾ ಇರುವಂತ ಪ್ರಕರಣ ಇದೊಂದು ವಿಚಿತ್ರವಾದ್ರೂ ಕೂಡ ಈ ಮನುಷ್ಯ ತಾನೊಬ್ಬ ಪೂಜಾರಿ, ನನಗೆ ಎಲ್ಲಾ ರೀತಿಯಾದಂತಹ ವಾಮಾಚಾರಗಳು ಗೊತ್ತು ಅಂತ ಹೇಳಿ ಆ ಒಂದು ಕುಟುಂಬವನ್ನ ಬ್ಲಾಕ್ ಮೇಲ್ ಮಾಡ್ತಾ ಆ ಒಂದು ಜಮೀನನ್ನ ಕಬಳಿಸ್ತಾ ಇದ್ದಾನೆ. ಆ ಒಂದು ಸ್ಟೋರಿ ಎಲ್ಲಿ ನಡೆದಿದ್ದು, ಆ ಆಸಾಮಿ ಯಾರು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಹೌದು, ಹೀಗೆ ಪಂಚೆ ಉಟ್ಕೊಂಡು ಹಣೆಗೆ ತಿಲಕ ಇಟ್ಕೊಂಡಿರ್ತಕ್ಕಂಥ ಯಾರೋ ದೈವ ಭಕ್ತ ಅಂತ ಅನ್ಕೊಳ್ಬೇಕು ನಾವು. ಆದ್ರೆ ಅಪ್ಪಟ ಕಪಟಿ ಇವನು ಅಂತೇಳಿ ಈಗ ಮೋಸ ಹೋಗಿರ್ತಕ್ಕಂಥವ್ರು ಹೇಳ್ತಿದ್ದಾರೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕದುನ್ನಸಂದ್ರ ಗ್ರಾಮದ ಸರ್ವೆ ನಂಬರ್ 89/1A2 ನಲ್ಲಿರ್ತಕ್ಕಂಥ ಸುಮಾರು 3 ಎಕರೆ ಜಮೀನು ಇದು SK Muniswamy ಅನ್ನುವಂಥವರಿಗೆ ಸೇರಿರುವುದು. ಈ ಕಪಟಿ ಈ ಹಿಂದೆ SK Nagaraju ಎಂಬುವವರ ಬಳಿ ಬಂದು, ನಾನು ನಿಮ್ಮ ಜಮೀನನ್ನ ಉಳುಮೆ ಮಾಡ್ಕೊಳ್ತೇನೆ, ವರ್ಷಕ್ಕೆ ಒಂದಷ್ಟು ರಾಗಿ ಮತ್ತೆ ನಾನೇನ್ ಬೆಳಿತೇನೋ 5,000 ರಿಂದ 10,000 ರೂಪಾಯಿ ಹಣವನ್ನು ಕೂಡ ಕೊಡ್ತೀನಿ ಅಂತೇಳಿ ನಂಬಿಸಿ ಆ ಅಮಾಯಕರನ್ನ ಈ ಒಂದು ಜಾಗದಲ್ಲಿ ಬಂದು ಕುಳಿತ. ತದನಂತರ ಮುನುಸ್ವಾಮಿರವರ ಧರ್ಮಪತ್ನಿಯಾಗಿರುವ ರತ್ನಮ್ಮರವರಿಗೂ ಕೂಡ ಅದೇ ಮಾತು ಹೇಳಿದ್ದೇನೆ, ಅವರಿಂದಲೂ ಕೂಡ ಆ ಒಂದು ಜಮೀನನ್ನ ತೆಗೆದುಕೊಂಡ. ಆದ್ರೆ ಈಗ ಈ ಕಪಟಿ ಈ ಜಮೀನಿನಿಂದ ಹೊರಗಡೆ ಹೋಗ್ತಾನೆ ಇಲ್ಲ. ಆ ಒಂದು ಜಾಗದಲ್ಲಿ ಇದೀಗ ಚಿಕ್ಕದಾಗಿ ಒಂದು ಮಂಟಪವನ್ನ ಕಟ್ಟಿ ಅಲ್ಲಿ ಉತ್ಸವ ಮೂರ್ತಿಗಳನ್ನ ತಂದಿಟ್ಟು ಇದೊಂದು ದೇವಸ್ಥಾನ ಅದು ಇದು ಅಂತೇಳಿ ನಾಟಕ ಆಡ್ತಾ ಇದ್ದಾನೆ ಅಂತೇಳಿ SK ಮುನಿಸ್ವಾಮಿರವರ ಮಗ ನವೀನ್ ರವರು ಗಂಭೀರವಾದಂತ ಆರೋಪವನ್ನ ಮಾಡಿದರು. ಹಾಗೆ ಆ ಒಂದು ಸಂದರ್ಭದಲ್ಲಿ ಅವನಿಗೂ ಮತ್ತು ಇವರಿಗೂ ಎಲ್ಲ ಮಾತಿನ ಚಕಮಕಿಗಳಾಯ್ತು. ಕ್ಯಾಮ್ರಾಗಳನ್ನ ನೋಡಿದ ಕ್ಷಣ ಈ ಕಪಟಿ BSP Manjunath ಅಂತೆ, ಈ BSP ಮಂಜು ಓಡೋಗ್ತಾನೆ. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ಇನ್ನೊಂದು ತಿರ್ಕೊಂಬ.
ಪೇಪರ್ ಏನಿದ್ರೆ ಅದು ಮಾತಾಡ್ಬೇಕಣ್ಣ.
ನಮ್ಮ ಹತ್ರ ಎಲ್ಲ ఆడపోయి మేము ఆడే వేస్తాం, కంపౌండ్ వేస్తాం.
పేపర్ ఏముంటే అది మాట్లాడండి. మాట్లాడితే ఇన్ని మాటలు ఎందుకే?
ಹಾಗೆ ಈ BSP ಮಂಜು ಹೇಳುವಂತ ವಾದವನ್ನ ಕೇಳಿ.
ಇದು ಸರ್ವೆ ನಂಬರ್ ಎಷ್ಟಿದು?
89/1.
ಒಂದು
ಹಾಂ,
ಅದರಲ್ಲಿ ಒಟ್ಟು 4 ಆಸ್ತಿನ ಮಾಡ್ಕೊಂಡಿರೋದು ಇದರಲ್ಲಿ.
81.
89/1 ಚಿಕ್ಕದುನಸಂದ್ರ, ಚಿಕ್ಕದುನಸಂದ್ರ 88ರಲ್ಲಿ 3 ಎಕರೆ 26.5 ಗುಂಟೆ ಒಂದು.
ಹ್ಞೂ ಹ್ಞೂ ಹ್ಞೂ
ಸರ್ಜಾಪುರ 154/154/2ರಲ್ಲಿ 7 ಗುಂಟೆ, 470/2ರಲ್ಲಿ 10 ಗುಂಟೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಪ್ರಾಪರ್ಟಿ ರಿಲೀಸ್ ಆಗಿರೋದು ಅಂತ ನಾನು ಹೇಳ್ತಾ ಇದ್ದೀನಲ್ವಾ.
ಇರಿ ಇರಿ, ಈಗ ಯಾಕೆ ಒಂದು ಸೆಕೆಂಡ್ ನಾನು ಹೇಳೋದಕ್ಕೆ ಫಸ್ಟ್ ಕ್ಲಿಯರ್ ಮಾಡಿ ಸರ್.
89 ಬಾರಲ್ಲಿ ಎಷ್ಟು ಪ್ರಾಪರ್ಟಿ ಇತ್ತಂತ ಹೇಳಿ ಹೇಳಿ ಸರ್.
ಈಗ ಅಲ್ಲಿ ಇರೋದು ಯಾವುದು ಸರ್ ನೀವು ತೋರಿಸ್ತಾ ಇರೋದು? 80 ಅಂದ್ರದ್ದು.
ಈಗ ನೀವು ಆ ಥರ ಹೇಳಿದಾಗಲ್ಲ, ಪೆನ್ ತಗೊಂಡು ಪೇಪರಲ್ಲಿ ಒಂದು ಪೇಪರ್ ಬರ್ಕೊಳ್ತಾ ಇದ್ದೀನಿ ನಾನು.
ಒಂದು ಸೆಕೆಂಡ್, 81/1 ಅಲ್ವಾ ನೀವು ಹೇಳಿದ್ದು?
89/1ರಲ್ಲಿ ಇದರಲ್ಲಿ 10.5 ಎಕರೆ ಜಮೀನಿದೆ ಅವಾಗ.
ಹಾಂ, 10.5 ಎಕರೆ.
ಒಟ್ಟು ಎಷ್ಟು? 10.5 ಎಕರೆ ಜಮೀನು.
ಹ್ಞೂ
10.5 ಎಕರೆ ಜಮೀನಲ್ಲಿ ಈತ ಕೆಂಚಪ್ಪ ಏನು ಮಾಡೋದು, 3 ಎಕರೆ ಮಾತ್ರ ತಗೊಳ್ತಾನೆ, ಉಳಿದಿದ್ದು ಅವರ ಅಣ್ಣಂದ್ರೆ ಬಿಟ್ಕೊಡ್ತಾನೆ.
ಹ್ಞೂ ಹ್ಞೂ
10.5 ಎಕರೆ ಯಾವ ಸರ್ವೆ ನಂಬರ್ ಹೇಳಿ?
89/1ರಲ್ಲಿ 89/1ರಲ್ಲಿ ఉండేదే
ಹ್ಞೂ ಹ್ಞೂ
ಅದೇ ಅದೇ ఆడే ఉండవు కరెక్ట్.
ఇవిడు నేను ఆల్రెడీ ఉండేది.
వచ్చి మెల్లగా ఆ ఏమి తెలియకుండా దాంట్లో కాదు, వచ్చి నువ్వు కనుಬಿಟ್ಕೆ నీకు ఆ జాగా
నేను మీ దాంట్లో లేదు నేను రోడ్ని అవతల ఉండేది నాలుగు కాదప్ప ఇల్లు, మేము రోడ్డుకి అవతల ఉండేది.
కాదు,
ಕರೆಕ್ಟಾ ಸರ್?
ನೀವು ಹಳೇದು ಕರೆಕ್ಟ್ MR ಇದೆ ಇದು.
ಇವಾಗ ಹೆಸರು ಯಾರ ಹೆಸರು ಬರುತ್ತೆ? PV ಸತ್ಯನು, ಆಮೇಲೆ ಡೇವಿಡ್ ಹೆಸರು ಬರ್ತಾ ಇದೆ.
ಡೇವಿಡ್ ಬರುತ್ತೆ. ಹೌದು
ಕೇಸ್ YS number ಕೊಟ್ಟಿದ್ದೀನಿ ನಿಮ್ಗೆ.
ಹೌದು ಹೌದು.
ಇವ್ರಿಗೆ ಇವಾಗ ಬಂದಿದ್ರಲ್ಲ ನ್ಯಾಯವಾಗಿ ಲೀಗಲ್ ನಮ್ ಬಂತ ತಾನೆ, ಇವ್ರಿಗೆ ಏನ್ ಕೆಲಸ ಇಲ್ಲಿ ಅಷ್ಟೇ ನಮ್ ಕೇಳ್ತಾ ಇರೋದು.
ಹಾಂ, ಒಂದು ಸೆಕೆಂಡ್, 3 ಎಕರೆ ಮಾರ್ಕ ಇರಿ ಇರಿ ಸರ್.
3 ಎಕರೆ ನಿನಗೆ ಬಂದ ಮೇಲೆ ಅಲ್ಲೇ ಏನೋ ಈಗ 1 2
ಈಗ 10 ಎಕರೆ 10.5 ಎಕರೆ ಬೆಲ್ಟು, 3 ಎಕರೆ ಮಾರ್ಕಂದ್ರು, ಇನ್ನು 7 ಎಕರೆ ಯಾರ ಹೆಸರಲ್ಲಿದೆ?
ಹ್ಞೂ ಹ್ಞೂ ಅದೇ ಕೆಂಚಪ್ಪನೇ ಮತ್ತೆ 3 ಎಕರೆ SK Muniswamy Kenchappa ಸೇರಿ 3 ಎಕರೆ ಮಾಡ್ತಾರೆ 94ರಲ್ಲಿ ಅಲ್ವಾ?
ಆಯಿತು, ಇನ್ನು ನಾಳೆ. ಹಾಂ,
ಅರ್ಥ ಆಯ್ತಲ್ಲ? ಇದೇ ಕೆಂಚಪ್ಪ ಮತ್ತೆ 2 ಎಕರೆ ಶೇರ್ ಮಾಡ್ತಾನೆ. ಯಾರು? SK Nagaraju, ಮುನ್ಸ್ವಾಮಿ ಕೆಂಚಪ್ಪ ಸೇರಿಕೊಂಡು 2 ಎಕರೆ ಮಾಡ್ತಾರೆ. ಎಷ್ಟಾಯ್ತು ಅಲ್ಲಿಗೆ? ಎಷ್ಟು ಪ್ರಾಪರ್ಟಿ ಆಯ್ತಲ್ಲ?
ಕ್ರಯ ಪತ್ರ ಏನಾರು ಇದೆಯಾ? ಕ್ರಯ ಪತ್ರ ಆಯ್ತು, ಎಲ್ಲಿ
ಎಲ್ಲ ಇದೆ ನೋಡಿ, ಡಾಕ್ಯುಮೆಂಟ್ ಸಮೇತ ಇದೆ. ಇದೇ ಡಾಕ್ಯುಮೆಂಟ್ಗಳು. ಸಾಹೇಬ್ರೆ, ಹನುಮಂತ ನಿನ್ಗೊಂದು ಸಾರಿ ರಿಲೀಸ್ ಆದ್ ಬಂದ್ಮೇಲೆ ಅದನ್ನ ಮಾರ್ಲೇ ಇಲ್ವಲ್ಲ, ಎಲ್ಲ ಮಾರೋದೆಲ್ಲ ಕೆಂಚಪ್ಪ ಅಂತಲ್ಲ ಹೇಳ್ತಾರೆ.
ಮಾರ್ಲಿ? ಎಲ್ಲಾಯ್ತು?
ನಾನು
ಸರ್ ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನೋಡಿ, ಇಲ್ಲಿ ಬೋಡಪ್ಪನಿಗೆ ಬೋಡಪ್ಪ ಗೊತ್ತಲ್ಲ, ಬೋಡಪ್ಪನಿಗೆ ಇಬ್ಬರೇ
ಇವಾಗ ಒಂದು ಕೆಲಸ ಮಾಡಿ, ಈಗ ಪ್ರೆಸೆಂಟೇ ಬೋಗಸ್ ಆಗಿರೋದು PU ಸತ್ಯನ ಹೆಸರಲ್ಲಿದೆ, ಅರ್ಧ 2 ಎಕರೆ ಚಿಲ್ಲರೆ, 3 ಎಕರೆ ಚಿಲ್ಲರೆ ಡೇವಿಡ್ ಹೆಸರಲ್ಲಿದೆ. 3 ಎಕರೆ ಬರೋದು ಇವ್ರಿಗೆ ಬರೋದು.
ಹೌದು, ಹೀಗೆ ಕಾರ್ನಲ್ಲಿ ಓಡೋದಂತವನೇ ಹೋಗಿದ್ದೇನೆ ಒಂದಷ್ಟು ದಾಖಲಾತಿಗಳನ್ನ, ಅಂದ್ರೆ ಕೇವಲ ಒಂದೇ ತಿಂಗಳಲ್ಲಿ ಒಂದಷ್ಟು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ತೆಗೆದುಕೊಂಡು ಬಂದಿದ್ದಾನೆ. ಈಗ ಈ ಕಪಟಿ ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡ್ಕೊಂಡು ಈ ಅಮಾಯಕರಿಗೆ ಪಂಗನಾಮ ಹಾಕೋದಕ್ಕೆ ಮುಂದಾಗಿದ್ದಾನೆ. ಈ ಒಂದು ವಿವಾದದ ಬಗ್ಗೆ, ಈ ಒಂದು ಮೋಸದ ಬಗ್ಗೆ SK ಮುನಿಸ್ವಾಮಿರವರ ಮಗ ನವೀನ್ ರವರು ವಿವರಿಸಿದ್ದು ಹೀಗೆ.
ನಮ್ಮದೇ ಜಾಗದಲ್ಲಿ ಬಂದು ಈ ಥರ ದೇವಸ್ಥಾನ ಕಟ್ಕೊಂಡು ಅದನ್ನ BSP ಮಂಜು ಅಂತ ಸರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಬಂದು ಹೇಳಿದ್ದಕ್ಕೆ VAMACHARA ಮಾಡಿಬಿಡ್ತೀನಿ ನಿಮಗೆ, ನಿಮಗೂ ಮಾಡಿಬಿಡ್ತೀನಿ, ಪೊಲೀಸವ್ರಿಗೂ ಮಾಡಿಬಿಡ್ತೀನಿ, ಈ ಕಡೆ ಏನಾದರೂ ಬಂದರೆ ರಕ್ತ ಹಾಕೊಂಡು ಸಾಯ್ಬೇಕಿಲ್ಲ ನೀವು. ಇವಾಗ ನೋಡಿದ್ರಲ್ಲ ಸರ್ ಹೆಂಗೆ ಓಡ್ತಾ ಇದ್ದ ಕಾರಲ್ಲಿ, ಈ ಥರ ಸರ್ ಪ್ರಾಬ್ಲಮ್ಮು. ಚೆನ್ನಾಗಿ ಮಾತಾಡ್ಕೊಂಡಿರ್ತಾನೆ, ಏನು ಬೇಕೋ ಎಲ್ಲ ಮಾಡ್ತಾಯಿರ್ತಾನೆ.
ಏನು ಅವ್ರ ಹೆಸರು?
BSP ಮಂಜು ಅಂತ ಸರ್, ಸರ್ಜಾಪುರ.
ಯಾವ ಊರವರು?
ಈಗೆಲ್ಲ ನೋಡಿ ಅವ್ರು ಇರ್ತಾರೆ, ಅವ್ರ ಅನುಚರಸ್ ಇರ್ತಾರೆ, ಇಲ್ಲೇ ಎನಿ ಟೈಮ್ ಇರ್ತಾರೆ. ಈ ಅಮ್ಮನ ನೋಡಿ ಮನೆ ಬಂದಾಗ ಈ ಅಮ್ಮನ ಬೈದು ಹೊಡೆದು ಕಳಿಸಿದ್ದಾರೆ ಸರ್.
ಕಂಪ್ಲೇಂಟ್ ಆಗಿದೆಯಾ ಇವ್ರು ನೋಡ್ದಿರೋದೆಲ್ಲ?
ಅದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಆಲ್ರೆಡಿ, FIR ಆಗಲಿಲ್ಲ.
FIR ಆಗಲಿಲ್ಲ.
ಪೊಲೀಸ್ ಅವ್ರಿಗೆ ಹೇಳಿದ್ರೆ ಪೊಲೀಸವ್ರಿಗೂ ಮಾಡಿಬಿಡ್ತೀರಿ, ನಿಮಗೂ ಮಾಡಿಬಿಡ್ತೀರಿ, ಈ ಥರ ಹೇಳ್ತಾರೆ ಸರ್ ಬಂದರೆ. ಸರ್ಜಾಪುರದಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಆತನ. ಇವಾಗ ಎಲ್ಲೋ DSP ಆಫೀಸಲ್ಲಿ ಕಂಪ್ಲೇಂಟು ಒಂದು ಏನೋ ಕೊಟ್ಬಿಟ್ಟು ಅವ್ರ ಕೈಯಿಂದ ಫೋನ್ ಮಾಡಿಸ್ತಾ, ಸರಿ ನಾವು ಹೋಗ್ತೀರಾ ಅಂತ ಹೇಳಿದ್ರಿ. ಇವಾಗ ಹಂಗೆ ಹೇಳ್ಕೊಂಡು ಹೋಗ್ತಾನೆ, ಬನ್ನಿ ಬನ್ನಿ DSP office ಹತ್ರ ನಿಮ್ಮ ಹತ್ರ ಇದೆ ಅಂತ. ನಾನು ಸರ್ಜಾಪುರದಲ್ಲಿ ಕೊಟ್ಟಿದ್ದೀನಿ, ನಾನು ಎಲ್ಲಿ ಹುಟ್ಟಿದ್ದೀನಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ನಾನು ನಮಗೂ ಏನಿಲ್ಲ ಸರ್, ಅವ್ರದ್ದು ಇಲ್ಲೇ ಪಕ್ಕದಲ್ಲಿರೋದು. ಸುಮ್ಮನೆ ಇಲ್ಲಿ ನಾವು ಅದು ಇದು ನೋಡ್ಕೊತೀನಿ, ವಾರಕ್ಕೆ ಮಾಡಿಕೊಡ್ತೀನಿ, ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದು ಒಂದು ಶೆಡ್ ಥರ ನೀವು ನಿರ್ಮಾಣ ಮಾಡಿಕೊಂಡು ಇವಾಗ ದೇವಸ್ಥಾನ ಕಟ್ಬಿಟ್ಟು ದೇವಸ್ಥಾನದಲ್ಲಿ ಇವಾಗ ಇಲ್ಲಿ ಮಾಡೋದೆಲ್ಲ ಯಾರೂ ಬರಲ್ಲ ಇಲ್ಲಿ ಸರ್ಜಾಪುರದ. ಅವ್ರು ಯಾರು ಬೇಕೋ ಅವ್ರನ್ನ ಕರ್ಸ್ಕೊತಾನೆ, ವಾಮಾಚಾರಗಳು ಇದನ್ನೇ ಮಾಡೋದಿಲ್ಲ. ಸುಮ್ಮನೆ ಈ ಅಮ್ಮ ಈ ನಮ್ಮ ತಾಯಿ ಕೊಟ್ಬಿಟ್ಟಿರೋ ಸರ್. ನಾವು ಅವಾಗ ಎಲ್ಲ ಕೆಲಸದಲ್ಲಿ ದೂರ ಹೋಗ್ತಾಯಿದ್ರೆ ಈ ಅಮ್ಮನ ಕರೆದ್ಬಿಟ್ಟು ನೋಡಮ್ಮ ಈ ಥರ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ರತ್ನಮ್ಮನ್ನ ಆ ಅಮ್ಮನ ಕೈಯಿಂದ ಕೊಡ್ಸ್ಕೊಂಡಿರೋ ಸರ್. ಇವಾಗ ಆ ಅಮ್ಮನ ನಾವು ಬೈಯಂಗಿಲ್ಲ ನೋಡಿ, ಆ ಅಮ್ಮನ ಹೆಂಗಾಗ್ಬಿಟ್ಟಿದ್ದಾಳೆ. ಆ ಅಮ್ಮನ ಕೇಳೋಕೆ ಬಂದರೆ ಬೈಯೋದು, ಅಲ್ಲಿಂದ ಅಲ್ಲೇ ಬೈದು ಕಳಿಸ್ಬಿಡೋದು. ಆ ಅಮ್ಮನ ಎಷ್ಟೋ ಕಿತ್ತು ಹತ್ಕೊಂಬಂದಿದ್ದಾಳೆ, ಖಾಲಿ ಮಾಡಿದ ಬರ್ಕೊಟ್ಟಿದ್ದಾರೆ ಮೊನ್ನೆ ಲೆಟ್ರು, 17ನೇ ತಾರೀಕು ಬರ್ಕೊಟ್ಟಿದ್ದಾರೆ ಅಂತ ಲೆಟ್ರ್ ಬರ್ಕೊಟ್ಟಿದ್ದಾರೆ.
ನವೀನ್ ಇವನು ಏನೆಲ್ಲ ಯಾವ ರೀತಿಯಾಗಿ ಮೋಸ ಮಾಡ್ದ ಅನ್ನೋದನ್ನ ವಿವರವಾಗಿ ಹೇಳ್ತಾ ಇರುವಂತದ್ದು ನೋಡೋಣ ಬನ್ನಿ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತೊಗೊಂಡಿದ್ದಾರೆ, ಸ್ಥಳಕ್ಕೆ ಬಂದಿಲ್ಲ.
ಸ್ಥಳಕ್ಕೆ ಬಂದಿಲ್ಲ.
ಅವನು ಅವ್ರಿಗೆ ಅಲ್ಲೇ ಮಾಡ್ತಾನೆ, ಅವನು ತುಂಬಾ ಫೇಮಸ್ ಅವನಿಗೆ.
ಏನಂದರೆ ಸರ್ ಇದು ಪ್ರಾಬ್ಲಮ್ ನಮ್ಮೊಬ್ಬರದೇ ಅಲ್ಲ, ನಾವೊಬ್ಬರು ಈಚೆಗೆ ಬಂದಿದ್ದೀರಿ, ಸುಮಾರು ವರ್ಷದಿಂದ ಇದೇ ಕೆಲಸನೇ. ಇವಾಗ ಅಲ್ಲಿ ಮುಂದೆ ಸ್ವಲ್ಪ ಅಲ್ಲಿ ಹಿಂಗೆ ಮಾಡಿದ್ದಾನೆ,
ಕೊಪ್ಪ, ಮುಸ್ಕೂರು, ಕೊಪ್ಪ ಕಡೆ ಎಲ್ಲ ಚಪ್ಪಲಿ ಅಲ್ವಾ ಅದೇ ತಿಂದು ಬಂದಿದ್ದಾನೆ ಅವನು.
ಅಲ್ಲಿಂದ ದೇವ್ರನ್ನ ಎತ್ಕೊಂಬಂಡು ಅವರು ಹೊರಗೆ ಹಾಕ್ಬಿಟ್ಟಿದ್ದಾರೆ. ಅಲ್ಲಿಂದ ದೇವ್ರನ್ನ ಎತ್ಕೊಂಬಂಡು ಇದ್ರ ಒಳಗೆ ಇಟ್ಕೊಂಡಿದ್ದಾನೆ.
ವಾಮಾಚಾರಗಳು ಮಾಡಿದ್ರೆ ನಮ್ಮೂರಲ್ಲಿ ಇರಬೇಡಿ, ಕರೆಕ್ಟ್ ಆಗಿದ್ರೆ ಹಿರಿಯನ್ನಿದ್ದಕ್ಕೆ ಆ ದೇವ್ರನ್ನ ತಂದು ಇಲ್ಲಿಟ್ಬಿಟ್ಟ.
ಬಿಲ್ಲಾಪುರದಲ್ಲಿ ಇನ್ನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು, ಎಲ್ಲ ಮಾಡ್ತಾ ಇದ್ದಿದ್ದು. ಅಲ್ಲಿಂದ ಬಂದು ದೇವ್ರನ್ನ ತಂದು ಇಲ್ಲಿ ಇಟ್ಕೊಂಡಿದ್ದಾನೆ.
ಸಪ್ರೇಟ್ ಜಾತ್ರೆನೇ ಮಾಡಕ್ಕೆ ನೋಡ್ದ, ಅವ್ರ ಊರವರು ಒದ್ದೋಡ್ಸಿದ್ರು.
ಇಷ್ಟು ಜನ ಬರ್ತಾ ಇರಲಿಲ್ಲ. ಮೊನ್ನೆಯಿಂದ ಎಲ್ಲರನ್ನೂ ಜನರನ್ನೆಲ್ಲ ಉಡ್ಡೆ ಹಾಕ್ಸ್ಕೊಳೋದು,
ಇದು ಎಷ್ಟನೇ ಸರ್ವೆ ನಂಬರ್ ಸರ್?
ಏನು ಸರ್?
ಸರ್ವೆ ನಂಬರ್ ಎಷ್ಟು? ಯಾವ ಊರು ಇದು ಸರ್?
ಸರ್ ಇದು ಚಿಕ್ಕದು ಸರ್, ಸರ್ವೆ ನಂಬರ್ 89/18 ಇದು.
ಹೇಳ್ಕೊಂಡು 10 ವರ್ಷದಿಂದ ಇವ್ರಿಗೆ ಅನ್ಯಾಯ ಮಾಡಿಕೊಂಡು ಯಾವ ಕಾನೂನಲ್ಲಿ ಹೇಳಿದ್ದಾರೆ ಬೇರೆಯವ್ರದಕ್ಕೆ ಕಬಳಿಸ್ಕೊಂಡು ತಿನ್ನೋಕ್ಕೆ ಅವನಿಗೆ. ಅವನ ಹತ್ರ ಕೊಟ್ಟಿದ್ದೀನಿ ಅಂತಲ್ಲ, ಸುಮ್ಮನೆ ವೇಸ್ಟ್ ಆಗಿದೆ, ನಾನು ನಿಮಗೆ ಒಂದು 5,000 10,000 ಕೊಡ್ತೀನಿ ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ದಾನೆ. ಮೋಸ ಆಗಿದೆ ಅವನಿಂದಾನೆ. ಅಯ್ಯೋ ನಿಮ್ಮದೇ ಬಿಟ್ಬಿಡ್ತೀನಿ ಚಿಕ್ಕಮ್ಮ ಅಂತ ಕೈ ಎತ್ತಿ ಮುಗ್ದ, ಅದಕ್ಕೆ ಬೆಲೆನೇ ಇಲ್ಲ ಇವಾಗ. ವಾಮಾಚಾರಗಳು ಮಾಡಿಕೊಂಡು ಇಲ್ಲಿ ಬೇರೆ ಊರ್ಕೊಂಡಿದ್ದಾರೆ. ಅವ್ರ ಸ್ವಂತ ಜಮೀನಲ್ಲಿ ಮಾಡ್ಕೋಬೇಕು ತಾನೆ.
ಬರೀ ವಾಮಾಚಾರಗಳೇ ಸಮಯ. ಇಲ್ಲಿರೋ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲ. ಇವ್ರು ಬರೋದು, ಪೂಜೆ ಮಾಡ್ಕೊಳೋದು. ಈ ಅಲ್ಲೊಂದು ರೋಡ್ ಇದೆ ಸರ್, ಆ ರೋಡ್
ವಾಮಾಚಾರಕ್ಕೆ ಮಾತ್ರ ದೇವಸ್ಥಾನ. ನೀನು ಭಾಗ ತಗೊಂತ ಇಷ್ಟೆಲ್ಲ ಮಾಡು. ನಮ್ಮ ಸ್ವಂತದವ್ರಿಲ್ಲ, ನಮ್ಮ ಅಣ್ಣ ತಮ್ಮಂದ್ರಿಲ್ಲ, ಇವನು ಯಾವ ಬಂದು ಇಲ್ಲಿ ಇರೋದಕ್ಕೆ ವರ್ಷಕ್ಕೊಂದು ಸ್ವಲ್ಪ ಕೊಡ್ತೀನಿ ಅಂತ ಈಸ್ಕೊಂಡು ಇಷ್ಟು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದಾನೆ. ಏನು ಕೊಟ್ಟು ಅವನು ಇಷ್ಟೆಲ್ಲ ಮಾಡ್ಕೊಂಡಿದ್ದಾನೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ.
ಇನ್ನು SK Nagaraju ಅಂದ್ರೆ ನಾಗರಾಜುಗೆ ಮತ್ತು ಮುನುಸ್ವಾಮಿಗೆ ಇಬ್ಬರಿಗೂ ಕೂಡ ಮೋಸ ಮಾಡಿ ಈ ಒಂದು 6 ಎಕರೆ ಜಾಗದಲ್ಲಿ ಕುಳಿತಿದ್ದಾನೆ. ಈಗ ಕತೆಗಳನ್ನ ಪೋಣಿಸ್ತಾ ಹೋಗ್ತಾನೆ. ಈ ಒಂದು ಸಂದರ್ಭದಲ್ಲಿ ಇದೇ BSP Manju SK ಮುನಿಸ್ವಾಮಿರವರ ತಾತನಿಗೆ ಇಬ್ಬರು ಹೆಂಡತಿಯರಿದ್ರಂತೆ. ಆ ಒಂದು ಎರಡನೇ ಹೆಂಡತಿಯ ಮಗಳನ್ನ ಮತ್ತು ಮಗನನ್ನು ಕೂಡ ಇಲ್ಲಿ ಕರೆದೊಂದು ಇವರಿಗೇನೆ ಒಂದಷ್ಟು ದಾಖಲಾತಿಗಳನ್ನ ತಿರುಗಿಸಿ ಪರಗಿಸಿ ಎಲ್ಲ ತೋರಿಸ್ತಾನೆ. ಆದ್ರೆ ಯಾವುದನ್ನು ಕೂಡ ತೋರಿಸೋದಿಲ್ಲ. ಈಗ ವಾರಕ್ಕೆ ಮಾಡ್ಕೊಳ್ತೇನೆ, ಗುತ್ತಿಗೆಗೆ ಮಾಡ್ಕೊಳ್ತೇನೆ ಅಂತ ಹೇಳ್ತಿದ್ದ ಆಸಾಮಿ, ನಿಮ್ದು ಇಲ್ಲಿ ಜಮೀನೇ ಇಲ್ಲ, ನಿಮ್ಮ ಜಮೀನು ಆ ಕಡೆಗಿದೆ ಎನ್ನುವಂತ ಕಥೆಯನ್ನ ಸೃಷ್ಟಿ ಮಾಡಿ ಹೇಳ್ತಾ ಇರುವುದನ್ನ ಇನ್ನಷ್ಟು ವಿವರವಾಗಿ ನೋಡೋಣ ಬನ್ನಿ.
ಅರ್ಥ ಆಯ್ತಾ? SK Muniswamy 3 ಎಕರೆ, 2 ಎಕರೆ ಬರೋದು ಇವ್ರು ಬರೋದು ಹನುಮಯ್ಯ ಅವ್ರಿಗೆ.
ಆ 2 ಎಕರೆ ಎಲ್ಲಿ ಬರುತ್ತೆ?
ಅರ್ಥ ಆಯ್ತಲ್ಲ? ಅದನ್ನೇ ಎಲ್ಲಿದೆ ಸರ್ವೆ ಮಾಡ್ಬಿಟ್ಟು ಅದು ಎಲ್ಲಿದೆ ತಗೊಳ್ಳಿ ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟೊತ್ತು ಹೇಳ್ತಾರೆ ಅದನ್ನೇ ಹೇಳ್ತಾರೆ ಅದನ್ನು.
ಅವ್ರು ಇದೇ ಜಾಗ ಅಂತ ಹೇಳ್ತಿದ್ದಾರೆ,
ಹಂಗಂದ್ರೆ ಇವಾಗ
ಅಲ್ಲ ಸರ್,
ಅವ್ರು ಹೇಳ್ತಾ ಇದ್ದಾರೆ ಶೆಡ್ಯೂಲ್
ಇದೇ ಜಾಗ ಅಂತ.
ಇವಾಗ ಇಷ್ಟು ಡೀಟೇಲ್ಸ್ ಆ ಅಮ್ಮನು ಬಾಯಿಂದ ಒಂದು ಮಾತು ಬರ್ತಾ ಇಲ್ಲ, ಇದನ್ನೆಲ್ಲ ಹೇಳ್ತಾವನೆ.
ಅವಾಗ ಚೆಕ್ ಬಂದಿ ಆಗಿದೆ ಅಲ್ವಾ? ಚೆಕ್ ಬಂದ್ ಇದೆಯಲ್ಲ ಸರ್, ಅದಕ್ಕೆ ಚೆಕ್ ಬಂದಿರ್ತ ತಾನೆ.
ಇರಿ ಇರಿ ಇರಿ, ಹಂಗಂದ್ರೆ ಅಲ್ಲಿ ನೀವು ಕಟ್ಕೊಂಬಿಡಿ, ಆಮೇಲೆ ಇದು ಕ್ಲಿಯರ್ ಆದ್ಮೇಲೆ ಸರ್ವೆ ಮಾಡಾದ್ಮೇಲೆ ನೀವು ಅಲ್ಲಿ ಖಾಲಿ ಮಾಡ್ಕೊಟ್ಬಿಡಿ ಅವ್ರ ಜಾಗದಲ್ಲಿ
ಈಗ ಕೆಂಚಪ್ಪ ತಗೊಂಡ್ರೆ ಚೆಕ್ ಬಂದಿರ್ತಲ್ವಾ? ಚೆಕ್ ಬಂದಿ ಇದೆಯಲ್ವಾ ಸರ್? ಚೆಕ್ ಬಂದಿ ತಾನೆ ಮೇಯ್ನು.
ಅಷ್ಟೇ ಸರ್. ಇವಾಗ ಏನ್ ಮಾಡ್ತೀನಿ ಗೊತ್ತಾ, ವೆಂಕಟಸ್ವಾಮಿ ಅಂತ ಜಮೀನ್ ಇದೆಯಲ್ಲ, ಅಲ್ಲಿ ನಾನು ಕಟ್ಕೊಂಡ್ ಬಿಡ್ತೀನಿ.
ಈ ಚೆಕ್ ಬಂದಿ ಪ್ರಪಂಚದಲ್ಲಿ ಎಲ್ಲಾರು ಬರ್ತದ? ಆ ಚೆಕ್ ಬಂದಿ ಮಾಡಿ,
ಅಲ್ಲಿ ಕಟ್ಕೊಂಬಿಡಿ, ಇಲ್ಲಿ ಕ್ಲಿಯರ್ ಸರ್ವೆ ಮಾಡಾದ್ಮೇಲೆ ಬಂದ್ಬಿಟ್ಟು ಕ್ಲಿಯರ್ ಮಾಡ್ಕೊಡಿ.
ಸರ್ವೆ ಮಾಡಾದ್ಮೇಲೆ ಕ್ಲಿಯರ್ ಆದ್ಮೇಲೆ ಆಮೇಲೆ ಬಿಟ್ಬಿಡ್ತೀನಿ.
ಹಂಗೆ ಮಾಡಿ. ಹಾಗೆ ಮಾಡಿ.
ಗೌರಮ್ಮ
ನಿಮ್ ಸರ್ವೆ ಮಾಡಿ ನೀವ್ ಎತ್ಕೊಳ್ಳಿ, ಅವ್ರ ಸರ್ವೆ ಮಾಡಿ ಅವ್ರು ಕೊಟ್ಬಿಡು ಅಷ್ಟೇ. ಅದ್ರಲ್ಲಿ ಏನು ತಕರಾರು
ಇಟ್ಕೊಂಡು ನೀವು ಬಾಡಿಗೆಗಿದ್ದೀರಾ ಇಲ್ಲಿ ಇವಾಗ.
ಅವರ ಬಾಡಿಗೆ ಇಲ್ಲ, ಅವ್ರದೇ ಆಸ್ತಿ, ಅವ್ರ ಹತ್ರ ವಾರ ಪೂಜೆ ಮಾಡಕ್ ಬರ್ತೀವಿ ಅಷ್ಟೇನೆ.
ಅದ್ ಹೆಂಗ್ ಹೇಳಿದ್ರಿ? ಅದ್ ಹೆಂಗ್ ಹೇಳಿದ್ರಿ? ಇವಾಗ ಅವ್ರದೇ ಇದು ಅಂತ ಹೆಂಗ್ ಹೇಳಿದ್ರಿ?
ಏನಂತ
ಈಗ 60ರಲ್ಲಿ ಹನುಮಂತಪ್ಪ, ಈಗ ನೀವೇ ಸರ್ವೆ ಮಾಡ್ಸಿ ಅಂತ ಒಂದ್ ಸೆಕೆಂಡ್ ಇರಿ, ಸರ್ವೆ ಮಾಡಿಸಿ ಅದಲ್ಲ, ಸರ್ವೆ ಮಾಡಿಸ್ಬೇಕು, ಅವ್ರವ್ರದ್ದು ಅವ್ರು ತಗೊಳ್ಳಿ ಅಂತ ಹೇಳ್ದವ್ರು ಫಸ್ಟೇ ಬಂದು ಅಂತ ಅಕ್ವೈರ್ ಮಾಡ್ಕೊಂಡ್ರೆ ನಿಮ್ದು ಅಂತ
ಹನುಮಂತಯ್ಯನವ್ರ ಫ್ಯಾಮಿಲಿ ಅಲ್ವಾ? ಹನುಮಯ್ಯನ ಫ್ಯಾಮಿಲಿ ಅಲ್ವಾ? ಹನುಮಯ್ಯನ ಫ್ಯಾಮಿಲಿ ಅಲ್ವಾ? ಈಗ ಅವರ ಪೊಸಿಷನ್ ಆ ಕಾಲದಿಂದ ಇರೋದು ಅವರೇನೆ. ಯಾರು SK Muniswamy family ನೋಡು, ಇಲ್ಲಿಂದ ಆಚೆ ಅವ್ರು ಇರೋದು ಅವ್ರದೇ ಅದು
ಅದಲ್ಲ.
ಅಂದ್ರೆ ಸರ್ವೆ ಮಾಡದೆ ಯಾರು ಬೇಕಾದ್ರೂ ಬಂದು ಇಲ್ಲಿ ಕಟ್ಕೊಂಡ್ಬಿಡ್ಬೋದು ಇವಾಗ.
ಸರ್. ಸರ್ವೆ ಅಲ್ಲ ಸರ್, ಆ ಕಾಲದಿಂದ ಇರೋದು ಅದೇನೆ, ಮಾರಿರೋದು ಅದೇನೆ, ತೋಪು ಅದೆಲ್ಲ ಆಯ್ತು.
ಸರ್ವೆ ಮಾಡ್ದೇನೆ ನೀವು ಸರಿ ಅಲ್ಲಿ ಬನ್ನಿ, ಅಲ್ಲಿ ಸ್ಟೇಷನ್ ಹತ್ರ ಬಂದ್ಬಿಡಿ, ಅಲ್ಲಿ ಮಾಡೋಣ.
ಸ್ಟೇಷನ್ ಹತ್ರ ಮಾತಾಡೋಣ. ನಮ್ಮ ಜಮೀನಲ್ಲಿ ಬಂದು ಹಳ್ಳಗಳು ಹೊಡೆದವ್ರು ಅಂತೇಳಿ ನಮ್ಮ ಜಮೀನು ಮಾರಾಟ ಮಾಡಿದ್ರೆ 150 ಸಾವಿರ ರೂಪಾಯಿ ಮಾರಿದ್ರೆ ಇವ್ರಿಗೆ
ಆ ಅಮ್ಮನ್ ನೋಡಿ ಸರ್, ಆ ಅಮ್ಮನ್ ನೋಡ್ತಾ ಇರೋದು ನಾನು ಎಷ್ಟೋ ವರ್ಷ ಆಯ್ತು ಇವಾಗಲೇ ನೋಡ್ತಾ ಇರೋದು. ಈ ಅಮ್ಮನ ಹತ್ರ ಇಲ್ಲ ಸರ್, ಅವರು ಅವ್ರ ಅಮ್ಮ, ಅವ್ರ ಮಾವನ ಮಗ, ಅವ್ರ ಚಿಕ್ಕಪ್ಪನ ಮಗ.
ಇವ್ರು ಯಾರು ಇವ್ರ ಸಂಬಂಧ? ಇವ್ರು ಏನಕ್ಕೆ ಬರ್ತಾರೆ?
ಈಗ ಹೆಸರಲ್ಲಿ ಇತ್ತು ಅಂದ್ರೆ ಅವ್ರದ್ದು
ಇದೇನು ಗೊತ್ತಾ ಸರ್, ಈ ಸಿಟಿ ಲೈಟ್ ಇದೆಯಲ್ಲ, ಅದ್ರ ಮೂಲ ಎಲ್ಲ ಗೊತ್ತು ಇವ್ರಿಗೆ, ಹೋದವ್ರಿಗೆ. ಒಂದು ಸೈಟ್ ಬಿಸ್ನೆಸ್ ಮಾಡೋದು, ಅಕ್ರಮ
ಮೋಸ ಆಗಿದೆ ಸರ್, ನಾವು ಅನ್ಯಾಯ ಆಗಿದೆ ನಮ್ಗೆ.
ವಿಡಿಯೋ ಮಾಡ್ತಾ ಇದ್ದಾನೆ ಹೆಂಗಸರ್ನ. ನಾವು ಕೂತಿದೀವಿ ಇಲ್ಲಿ, ವಿಡಿಯೋ ಮಾಡ್ತಾ ಇದ್ದಾನೆ ಹೆಂಗಸರ್ಗೆ. ಹೆಂಗಸರ್ನ ವಿಡಿಯೋ ತೆಗಿಯೋದು ಇವ್ನ. ವಿಡಿಯೋ ಮಾಡಿ ತೋರಿ, ವಿಡಿಯೋ ಮಾಡಿ ಕಳ್ಸಿದ್ವಿ ಪೊಲೀಸ್ ಸ್ಟೇಷನ್ ಅಂತ ಬೆದರಿಸೋದು.
ಸರ್, ಆಮೇಲೆ ಅದು ಹಳ್ಳಿಗಳು ಬೇರೆ ಇತ್ತು. ನಾನು ಲೀಸ್ ತಗೊಂಡು ನಮ್ಮ ಅತ್ತೆಯವ್ರ ಹತ್ರ 1000 ಕೊಟ್ಟು ನಾನೇ ಅದೆಲ್ಲ ಮಟ್ಟ ಮಾಡ್ಕೊಟ್ಟಿರೋದು.
ಕೋರ್ಟ್ ಅಲ್ಲಿ ಕೇಸಲ್ಲಿದೆ ಇದು. ಕೇಸಲ್ಲಿದ್ದಾಗ ನೀವ್ ಹೆಂಗೆ ಟ್ರೆಸ್ ಪಾಸಿಂಗ್ ಮಾಡಿ ಇಲ್ಲಿ?
ಯಾರು ನಮ್ಮದು ಆಸ್ತಿ ಟ್ರೆಸ್ ಪಾಸ್ ಇಲ್ಲ. ಅವ್ರು ಮಾಡೋದು
ಕೇಸ್ ಇದೆ ಅಲ್ವಾ ಕೋರ್ಟ್?
ನಮ್ಮದು ಸರ್ ಇದು. ನಾವು ಮೊದಲು ಆಗ ನಾವೇ ಇರೋದು.
ನಾರಾಯಣಪ್ಪಂದ?
ಡ್ರೈವರ್ ಸ್ವಾಮಿ ಇದೆ.
ಡ್ರೈವರ್ ನಿಮ್ಗೇನ್ ಸಮಾಚಾರ? ಅವ್ರು ಮಾತಾಡ್ಕೊಂತಾರಲ್ಲ.
ನೀವು ಬೇರೆಯವ್ರು ಇವರು ಗೌರವ ಮಾಡ್ತೀರಾ? ಗೌರವ ಮಾಡ್ತೀರಾ? ఇప్పుడు మా స్పాట్ లో ఉంటుందా?
గౌరవం
నా దగ్గర ఎత్తుకోరావాలా? ఇంట్లో పెట్టినది ఎత్తుకోరావాలా? మీ జమీన్ ఇచ్చిండలేదా? ఇచ్చిండలేదా?
ಯಾವ್ದು నువ్వెవరు ఇచ్చేదానికి ఫస్ట్ ఆఫ్ ఆల్ చెప్పు.
ಹೀಗೆ ಅಮಾಯಕರನ್ನ ಯಾಮಾರಿಸಿ ನಾವು ಈ ಹಿಂದೆ ತೋಳ್ಬಲ ಹಣಬಲವನ್ನ ಬಳಸಿ ಭೂಮಿಗಳನ್ನ ಕಬಳಿಸ್ತಾ ಇದ್ದಂತವ್ರು ನೋಡಿದ್ವಿ. ಆದ್ರೆ ಇವನು VAMACHARA, ದೇವರ ಹೆಸರಿನಲ್ಲಿ ಮಾಟ ಮಂತ್ರ VAMACHARA ಇವೆಲ್ಲವನ್ನ ಹೇಳಿ ಈಗ ಅಕ್ಷರಶಃ ನಾಗರಾಜ್ ರವರು ಹಾಸಿಗೆ ಹಿಡಿದಿದ್ದಾರಂತೆ. ಇದಕ್ಕೆ ಕಾರಣವೇ ಇದೇ BSP ಮಂಜು ಅಂತ ಹೇಳ್ತಿದ್ದಾರೆ. ಇನ್ನೂ ಹಲವರಿಗೆ ಇದೇ ರೀತಿಯಾಗಿ ಮೋಸ ಮಾಡಿದ್ದಾನೆ. ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಜನ ಈ BSP ಮಂಜು ಬಗ್ಗೆ ಹೇಳ್ತಾರೆ, ಅದನ್ನ ನಾವು ಪ್ರಸಾರ ಮಾಡ್ತೇವೆ. ಈ ಒಂದು ವಾಮಾಚಾರದ ಮೂಲಕ ಅಮಾಯಕರನ್ನ ಮೋಸ ಮಾಡ್ತಾ ಇರುವಂತದ್ದು ಪ್ರಕರಣಕ್ಕೆ ಸಂಬಂಧಿಸಿ ಈಗಾಗಲೇ ಪೊಲೀಸ್ ಠಾಣೆಯ ಮೆಟ್ಲೇರಿದ್ದಾರೆ. ಪೊಲೀಸ್ನವರು ಕೂಡ ನನ್ನ ನೋಡಿದ್ರೆ ಹೆದರ್ಕತಾನೆ ಅಂತೇಳಿ ಪೊಲೀಸ್ನವರನ್ನು ಕೂಡ ಒಂದ್ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡ್ತಾ ಇರ್ತಕ್ಕಂಥವನು ಈ BSP ಮಂಜು. ಜನರೇ ಎಚ್ಚರ, ಇಂತಹ VAMACHARA ಮಾಟ ಮಂತ್ರ ಅಂತಕ್ಕಂಥ ಜನರ ಬಗ್ಗೆ ಒಂದಷ್ಟು ಎಚ್ಚರವಾಗಿರಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.